T20 ವಿಶ್ವಕಪ್ ಗೆಲುವಿಗೆ ದೇಶಾದ್ಯಂತ ಸಂಭ್ರಮಾಚರಣೆ ನಡೆದಿದೆ. ರಾತ್ರೋರಾತ್ರಿ ರಸ್ತೆಗಿಳಿದ ಅಭಿಮಾನಿಗಳು ಕುಣಿದು ಕುಪ್ಪಳಿಸಿದ್ರು, ಸಿಹಿ ಹಂಚಿ ಸಂಭ್ರಮಿಸಿದ್ರು, ಘೋಷಣೆಗಳನ್ನ ಕೂಗಿದ್ರು.
ಕೊಹ್ಲಿ ಹೇಟರ್ಸ್ ಎಲ್ಲ ಹೇಳೋದು ಒಂದರೆ, ಸಿಂಹ ಸೈಲೆಂಟ್ ಆಗ್ಯದ ಮಾತ್ರಕ್ಕೆ ಬೇಟೆ ಆಡಕ್ಕೆ ಬೇಟೆ ಆಡಕ್ಕಂತ ಸುಸ್ತಾಗಿದೆ ಅಂತಲ್ಲ ಅರ್ಥ ಅಲ್ಲ, ಮಲಗಿದೆ ಅಂದ್ಮೇಲೆ ಬೇಟೆ ಆಡಕ್ಕೆ ರೆಡಿ ಆಗ್ತಾ ಇದೆ ಅಂತ ಅರ್ಥ. ಮ್ಯಾಚ್ ಕಳ್ಕೊಂಡು ಅಂತ ಫುಲ್ ಇದನ್ನ ಐತ್ರಿ. ಆದ್ರೆ ನಮ್ಮ ಕಾನ್ಫಿಡೆನ್ಸ್ ನಾವು ಕಳ್ಕೊರಕಿಲ್ರಿ. ಆದ್ರೆ ಮಿಲ್ಲರ್ ಔಟ್ ಆದ್ಮ್ಯಾಗಂತೂ ಮತ್ತೆ ನಮ್ಮ ಖುಷಿ ಇನ್ನು ನೋಡಕ್ಕಾಗಲ್ರಿ. ಬೊಮ್ರಾನ್ ಹೋರ್ ಬಂದಾಗ ಮಾತ್ರ ನಮ್ಮದು ಕೇಳಕ್ಕಾಗದಿಲ್ರಿ. ಮತ್ತೆ ಅದನ್ನ ನೋಡಿದ್ರೆ ಬೊಮ್ರಾ ಅಂದ್ರೆ ಬೂಮ್ ಬೂಮ್ ಬೊಮ್ರಾ.
ಇದು 2007 ನಂತರ 17 ವರ್ಷ ನಂತರ ಇಂಡಿಯಾ ಕಪ್ ಹೊಡಿತು. ಅದು ಸೆಲೆಬ್ರೇಷನ್ ಅಂತೂ ಖುಷಿ ಅಂತೂ ತಡ್ಕೊಳಕ್ಕಾಗ್ತಿಲ್ಲ ಸರ್. ತುಂಬ ಖುಷಿ ಆಗ್ತಿದೆ ಸರ್. ಕೊನೆವರೆಗೂ ಬೈಕ್ ತಗೊಬಂದಿದ್ದು.
ಹಿಸ್ಟ್ರಿ ಕ್ರಿಯೇಟ್ ಮಾಡ್ತೀರಿ. ಹೆಂಗೆ ಹೇಳ್ರಿ? ಹಿಂಗೆ ರೀ, 30 30, 29 29, 26 26, ಆಮೇಲೆ ನೋಡ್ರೆ ಬಿಟ್ಟ ಹೊರಗೆ.
100% ಪ್ರಪ್ರಥಮ ಬಾರಿಗೆ ರಾಹುಲ್ ದ್ರಾವಿಡ್ ಅವರಿಗೆ ಅಭಿನಂದನೆಗಳು. ಆಮೇಲೆ ನಮ್ಮ ವಿರಾಟ್ ಕೊಹ್ಲಿ ಅವರು ಅದ್ಭುತ ಬ್ಯಾಟಿಂಗ್ ಪ್ರದರ್ಶನ. ಆಮೇಲೆ ನಮ್ಮ ಬೂಮ್ರಾ ಅವ್ರದ್ದು ಅದ್ಭುತ ಬೌಲಿಂಗ್ ಪ್ರದರ್ಶನ, ಫೀಲ್ಡಿಂಗ್ 1 ನಂಬರ, ಕ್ಯಾಪ್ಟನ್ಶಿಪ್ 1 ನಂಬರ. ಭಾರತದವ್ರಿಗೆ ಎಲ್ಲರಿಗೂ ಖುಷಿ ಆಗೈತಿ, ಎಲ್ಲರಿಗೂ ಹ್ಯಾಪಿ ಅದೇವಿ ಇವತ್ತು. ಏನ್ ಅನ್ಬೇಕಂತಂದ್ರೆ ಭಾರತ ತಂಡಕ್ಕೆ ಅಭಿನಂದನೆಗಳು ಸಲ್ಲಿಸ್ತೇವೆ ನಾವು. ಭಾರತ್ ಮಾತಾ ಕಿ.
ಸೈ, ಇದು ಒಂದು ಇಮೋಷನಲ್ ವಿನ್. ಈ ಕಪ್ ನಾವು ಡೆಡಿಕೇಟ್ ಮಾಡ್ತೀವಿ ರಾಹುಲ್ ದ್ರವಿಡ್ಗೆ, ವಿರಾಟ್ ಕೊಹ್ಲಿಗೆ ಮತ್ತು Rohit Sharma ಗೆ. ಸೂರ್ಯಕುಮಾರ್ ಯಾದವ್ ಏನ್ ಕ್ಯಾಚ್ ಹಿಡಿದಾನೆ ಅದು ಅದ್ಭುತ. ಇದು turning point of the match. World Cup ಅಲ್ಲಿ ಲಾಸ್ಟ್ ಟೈಮ್ ಆಸ್ಟ್ರೇಲಿಯಾ ಜೊತೆ ಸೋಲಿದ್ದೇವೆ. ಈ time total we are happy and most enjoying the World Cup.
Full ups and downs ಇತ್ತು. ನಾವು 7 o'clock ಇಲ್ಲಿ ಬಂದಿದ್ದೇವೆ. ಅಲ್ಲಿಂದ ಆವಾಗಿನಿಂದ ನೋಡ್ತಾ ಇದ್ದೇವೆ. ಮಿಡಲ್ ಅಲ್ಲಿ ಸ್ವಲ್ಪ ಟೆನ್ಷನ್ ಆಯ್ತು, ಆದ್ರೆ ವಿನ್ ಆದ್ರು, ಸೊ ಹ್ಯಾಪಿ. ಎಸ್.
ಖುಷಿ ಆಯ್ತು ಇಂಡಿಯಾದು ಮ್ಯಾಚ್ ನೋಡಿ. ಹೋಪ್ಸ್ ಇರ್ಲಿಲ್ಲ ವಿನ್ ಆಗ್ತದಂತ, ಮತ್ತೆ ವಿನ್ ಆಯ್ತು. ಖುಷಿಯಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೇವೆ ಇಂಡಿಯಾ.
ನಾವು ನಿಜವಾಗ್ಲೂ ಲಾಸ್ಟ್ 10 ವರ್ಷದಿಂದ ಕಾಯ್ತಾ ಇದ್ವಿ. ನಾವು ಒಂದು 3-4 ಸಲ ಟೆಸ್ಟ್ ಚಾಂಪಿಯನ್ಶಿಪ್ಪಿಗೆ ಹೋದ್ವಿ ಮತ್ತು ವರ್ಲ್ಡ್ ಕಪ್ಪಿಗೆ ಹೋದ್ವಿ. ಲಾಸ್ಟು 30 ಬೈ 30 ಬಂದಾಗ ನಾವು ಮ್ಯಾಚ್ ಕಳ್ಕೊಂಡ್ವಿ ಅಂತಲೇ ಅಂದ್ಕೊಂಡ್ವಿ. ಬಟ್ ಇಂಡಿಯಾ ತುಂಬ ಚೆನ್ನಾಗಿ ಕಮ್ ಬ್ಯಾಕ್ ಮಾಡ್ತು. ನಮ್ಗೆ ಬುಮ್ರಾ ಮೇಲೆ ತುಂಬ ನಂಬಿಕೆ ಇತ್ತು, ತುಂಬ ಚೆನ್ನಾಗಿ ಕಮ್ ಬ್ಯಾಕ್ ಮಾಡಿದ್ರು. ಆ್ಯಕ್ಚುಲಿ ತುಂಬ ಜನಗಳಿಗೆ 2023 ನೋವು ತಂದಿತ್ತು. ಇವತ್ತು ಆ ನೋವನ್ನು ತುಂಬಿದ್ದಾರೆ. ತುಂಬ ಜನಕ್ಕೆ ಆ ನೋವನ್ನು ತುಂಬಿ, ಯಾಕಂದರೆ 2023ರಲ್ಲಿ ನಾವೆಲ್ಲ ಅನ್ಬೀಟನ್ ಆಗಿ ಫೈನಲಿಗೆ ಬಂದಿದ್ದು, ಲಾಸ್ಟ್ ಟೈಮ್ ಸೋತಿದ್ವಿ. ಬಟ್ ಇವತ್ತು ಆ ಸೋಲನ್ನು ಇವತ್ತು ಕವರ್ ಮಾಡಿ ಇವತ್ತು ನಾವು ಅನ್ಬೀಟನ್ ಆಗಿ ಗೆದ್ದಿದ್ದೀವಿ.
ಇನ್ನೇನು ಸೋಲತ್ತೆ ಅನ್ನೋ ಮೊಮೆಂಟಲ್ಲಿ 30 ಬಾಲ್ಸ್ 30 ರನ್ಸ್ ಬೇಕಿತ್ತು ಸೌತ್ ಆಫ್ರಿಕಾಗೆ. ಏನಂದರೆ ಚೋಕರ್ಸ್ ಅಂತಲೇ ಹೇಳ್ಬೋದು ಸೌತ್ ಆಫ್ರಿಕಾನ.
ಸೌತ್ ಆಫ್ರಿಕಾ ಗೆದ್ದಿದ್ರು ಒಂದು ಲೆವೆಲಿಗೆ ಬೇಜಾರಾಗ್ತಿರಲಿಲ್ಲ, ಆದರೆ ಇಂಡಿಯಾ ಗೆದ್ದಿದ್ದು ತುಂಬ ಖುಷಿ ಕೊಟ್ಟಿದೆ. ಸೂರ್ಯಕುಮಾರ್ ಯಾದವ್ ಕ್ಯಾಚ್ ಹಿಡಿದಿದ್ದು ತುಂಬ ಖುಷಿ ಆಯಿತು, ಬುಮ್ರಾ ಓವರ್ ತುಂಬ ಖುಷಿ ಆಯಿತು. ಇದು tribute to Rahul Dravid and Rohit Sharma. So ತುಂಬ ಖುಷಿಯಾಗಿದೆ ಆ್ಯಂಡ್ ನಾವೆಲ್ಲ ಸೇರಿ ಸೆಲೆಬ್ರೇಟ್ ಮಾಡ್ತಾ ಇದೀವಿ.
ಸ್ಟಾರ್ಟಿಂಗು ಇಂಡಿಯಾ ವಿಕೆಟ್ ಹೋದಾಗ ಇನ್ನೇನು ಸೋಲ್ತಾರೆ, ಸೌತ್ ಆಫ್ರಿಕಾ ಗೆಲ್ತಾರೆ ಅನ್ನೋ ಒಂದು ಸಂದರ್ಭ ಕ್ರಿಯೇಟ್ ಆಗಿತ್ತು. ಅದನ್ನು ಇಂಡಿಯಾ ಬೌಲಿಂಗ್ ಟೀಮು ತುಂಬ ಚೆನ್ನಾಗಿ ಮಾಡಿ ಇಂಡಿಯಾ ಜೈಗಳಿಸಿದ್ದು ತುಂಬ ಖುಷಿಯಾಗಿದೆ. ನಮ್ಮ ಇಂಡಿಯಾ ಟೀಮ್ಗೆ ಖುಷಿಯಾಗಿದ್ದನ್ನ ನಾವಿಲ್ಲಿ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ. ತುಂಬ ಖುಷಿ ಆಗ್ತಾ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಖುಷಿ ಪಟ್ವಿ ನೋಡಿ. ತುಂಬ ಎಂಟರ್ಟೈನ್ಮೆಂಟು, ಗೂಸ್ ಬಂಪ್ಸ್ ಬರೋ ಥರ ಇತ್ತು. ಲಾಸ್ಟ್ ಲಾಸ್ಟ್ ಮೂಮೆಂಟ್ ಅಂತೂ ಸಖತ್ತು ಮಜಾ ಇತ್ತು. ಪ್ರತಿ ಕ್ಷಣನೂ ರೋಮಾಂಚನವಾಗಿತ್ತು. ಅದೇ ಖುಷಿಗೆ ಇಲ್ಲಿ ಆಚರಣೆ ಮಾಡೋಕ್ಕೆ ಅಂತಲೇ ನಾವು ಇಷ್ಟು ಜನ ಸ್ನೇಹಿತರು ಸೇರಿಕೊಂಡು ಆಚರಣೆ ಕೂಡ ಮಾಡ್ತಾ ಇದ್ದೀವಿ. ತುಂಬ ಸಂತೋಷ ಇದೆ ಮ್ಯಾಚ್ ಮಾತ್ರ.
ಇಂಡಿಯಾ ಭಾರಿ ಕುತೂಹಲದಿಂದ ಮ್ಯಾಚ್ ಗೆದ್ದಿದ್ದಾರೆ. ಅದರಲ್ಲೂ Rohit Sharma ಅವರು ಏನು ಕ್ಯಾಚ್ ಹಿಡಿದ್ರು, ಮ್ಯಾಚ್ ಅಬೌಟ್ ರನ್ ಆದಾಗಿದೆ. ಮ್ಯಾಚ್ ಹೋಗಿದ್ದ ಮ್ಯಾಚನ್ನು Rohit Sharma ಕ್ಯಾಚ್ ಹಿಡಿದು ಇವತ್ತು ನಮಗೆ ಇಂಡಿಯಾ ಟೀಮನ್ನು ಗೆಲ್ಸಿದ್ದಾರೆ. ನಾವೆಲ್ಲ ಫ್ರೆಂಡ್ ಸರ್ಕಲ್ ಎಲ್ಲ ಸೇರ್ಕೊಂಡು ಗೋಪಿ ಸರ್ಕಲ್ ಪಟ.
ಕಣ್ಣಾಗ ನೀರು ಬರತ್ತೆ ತಗಲೆ ಮಾತ್ರ ಭಾಳ ಖುಷಿ ಆಯ್ತು ಇವತ್ತು ಇಂಡಿಯಾ ಗೆದ್ದ. Rohit Sharma thanks ಅಣ್ಣ, thank you ರೇ.
ಹೃದಯಪೂರ್ವಕ ಧನ್ಯವಾದ ಹೇಳ್ತೇವೆ ನಾವು ಇಂಡಿಯಾ ಟೀಮಿಗೆ. ನಮ್ಮ ರೋಹಿತ್, ನಮ್ಮ ಕರ್ನಾಟಕದ ಕೋಚ್ ಆದ ರಾಹುಲ್ ದ್ರಾವಿಡ್ ಅವರಿಗೆ ತುಂಬ ತುಂಬ ಧನ್ಯವಾದಗಳು. ನಮ್ಗೆ ಇಷ್ಟು ದಿನ ಆದರೂ ಸ್ವಲ್ಪ ಇಷ್ಟು ವರ್ಷ ಆದರೂ ನಮ್ಗೆ ಸಿಕ್ಕಿದ್ದಿಲ್ಲ, ಭಾಳ ಗ್ಯಾಪ್ ಆಗೈತೆ. 2011 ಆದ್ಮೇಲೆ ನಾವು ಬಂದಿದ್ದಿಲ್ಲ. 16 ಮೇಲೆ ನಮಗೆ ವಿರಾಟ್ ಕೊಹ್ಲಿನೇ ಆಡಿದ್ದಾರೆ ಮತ್ತು ಭಾಳ ಮಂದಿ ಆಡಿದ್ದಾರೆ.
ಇಂಡಿಯಾ ಇಂಡಿಯಾ ಸರ್ ಇಷ್ಟು ಸೂಪರ್ ಆಗಿ ಆಡಿದ್ದಾರೆ. ಒಂಥರ ಫುಲ್ ಮೈ ಎಲ್ಲ ಒಂಥರ ಫುಲ್ ರೊಚ್ಚಿಗೆದ್ಬಿಟ್ಟಿದ್ದೇನೆ ನಾನು. ಸೂರ್ಯ ಅವ್ರದ್ದು catch winning, Hardik Pandya last over, amazing over. India India.
ನಮ್ಮ ಬುಮ್ರಾ ಇಂಡಿಯಾದಂತ ಬೌಲಿಂಗ್ ಯಾರು ಇಲ್ಲ, ಯಾರು ಇಲ್ಲ. ಇಡೀ ವರ್ಲ್ಡ್ ಹೇಳ್ತೀನಿ, ಇಂಡಿಯಾದಂತ ಬೌಲಿಂಗ್ ಯಾರು ಇಲ್ಲ. ಇಡೀ world king of the Bharat.
ಬಹಳ ಸಂತೋಷ ಆಯ್ತು. 17 ವರ್ಷದಂತ ಮತ್ತೆ ವಿರಾಟ್ ಕೊಹ್ಲಿ ಜೈ, ವಿರಾಟ್ ಕೊಹ್ಲಿ ಅಭಿಮಾನಿಗಳು ಜೈ, ಭಾರತ್ ಮಾತಾ ಕಿ ಜೈ.
ವಿಶೇಷ ಗೆಲುವು ನಮ್ದಲ್ಲ, ಪೂರ ಇಂಡಿಯಾದ ಗೆಲುವು.
ಭಾರತದ ಗೆಲುವು, ಭಾರತದ ಗೆಲುವು.
ಎದಕ್ಕಂದ್ರೆ ಸೌತ್ ಆಫ್ರಿಕಾನು ಫಸ್ಟ್ ಟೈಮ್ ಸೆಮಿಫೈನಲ್ಗೆ ಬಂದಿದೆ, ಫೈನಲ್ಗೆ ಬಂದಿದೆ. ಆದ್ರೂ ಚಾನ್ಸ್ ಅವರು ಗೆದ್ದಂಗ. ಆದ್ರೆ ಅದಕ್ಕಿಂತ ಹೆಚ್ಚು ನಮ್ಮ ಇಂಡಿಯಾ ಗೆದ್ದಿದ್ದಲ್ಲ, ನಮ್ಮ ಭಾರತ ಮೆಕ್ಕೆ.
ಸರ್, 13 ವರ್ಷ ಆಗಿತ್ತ ಕಪ್ ಗೆದ್ದ. Rohit Sharma ಅವ್ರ ಸತತ ಪರಿಶ್ರಮದಿಂದ ಗೆದ್ದಾರ ಈಗ ಕಪ್. ವಿರಾಟ್ ಕೊಹ್ಲಿ ಅವರ ಪರಿಶ್ರಮ, Rohit Sharma ಅವ್ರ ಪರಿಶ್ರಮ. ಮುಂದೆ ಇಂಥ ಟೀಮ್ ಸಿಗ್ತತೆ ಇಲ್ಲ ನಮಗೆ ಗೊತ್ತಿಲ್ಲ. ಇದು ನಮ್ಮ ಲಕ್, ಈ ತರ ಟೀಮ್ ಸಿಕ್ಕೈತಿ ನಮ್ಗೆ.
ಇದೊಂದು ಅವಿಸ್ಮರಣೀಯ ಸಂದರ್ಭ. ಈ ಒಂದು ದಿನ ಸುದಿನದಿಂದು ನಾವು ಭಾರತ ಏನು ವರ್ಲ್ಡ್ ಕಪ್ T20 2024 ಗೆದ್ದಿದೆ. ಇದೊಂದು ದೊಡ್ಡ ರೆಕಾರ್ಡು. ಆಮೇಲೆ Rohit Sharma ಮತ್ತು ಅವರ ಪಡೆ ಈ ಒಂದು ಭಾರತ ತಂಡವನ್ನು ಮುನ್ನಡೆಸ್ಕೊಂಡು ಬಂದು ಮತ್ತು ಭಾರತಕ್ಕೆ ಒಂದು ವರ್ಲ್ಡ್ ಕಪ್ನ ಗೆದ್ದು ಕೊಟ್ಟಂತ ಸಂದರ್ಭ ಏನಿದೆ, ನಮಗೆಲ್ಲರಿಗೂ ಸಂತೋಷ.